ನಮಸ್ಕಾರ ಸ್ನೇಹಿತರೆ, Kanoonu Mitra ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕರ್ನಾಟಕದಲ್ಲಿ ಜಮೀನು ವ್ಯವಹಾರ ಮಾಡುವಾಗ ಅಥವಾ ಪಿತ್ರಾರ್ಜಿತ ಆಸ್ತಿ ಪಡೆಯುವಾಗ ನಮಗೆ ಕಾಡುವ ದೊಡ್ಡ ಭಯ ಅಂದರೆ ಅದು PTCL ಕಾಯ್ದೆ 2024 ಮತ್ತು 2025ರಲ್ಲಿ. ಈ ಕಾಯ್ದೆಗೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಉನ್ನತ ನ್ಯಾಯಾಲಯಗಳು ಕೆಲವು ಮಹತ್ವದ ಬದಲಾವಣೆಗಳನ್ನು ತಂದಿವೆ. ಹಳೆಯ ಕಾಲದ ಮಾರಾಟಗಳು ಈಗ ರದ್ದಾಗುತ್ತವೆಯೇ? ಖರೀದಿದಾರರು ಈ ಹೊಸ ನಿಯಮಗಳಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು? ಮತ್ತು ಸುಪ್ರೀಂ ಕೋರ್ಟ್ನ ಲೇಟೆಸ್ಟ್ ನಿಲುವು ಏನು? ಈ ಎಲ್ಲವನ್ನು ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾನು ನಿಮಗೆ ವಿವರವಾಗಿ ತಿಳಿಸಿಕೊಡಲಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಯಾಕಂದ್ರೆ ಇದು ನಿಮ್ಮ ಕೋಟ್ಯಂತರ ರೂಪಾಯಿ ಮೌಲ್ಯದ ಆಸ್ತಿಯ ಪ್ರಶ್ನೆ. ಸ್ನೇಹಿತರೆ, ಈ ಹಿಂದೆ ನೆಕ್ಕಂಟಿ ರಾಮಲಕ್ಷ್ಮಿ ಕೇಸ್ನಲ್ಲಿ supreme court ಏನು ಹೇಳಿತ್ತು ಅಂದರೆ, ಜಮೀನು ಮಾರಾಟವಾದ 20ರಿಂದ 25 ವರ್ಷಗಳ ನಂತರ ಭೂಮಿ ವಾಪಸ್ ಕೇಳಲು ಅರ್ಜಿ ಸಲ್ಲಿಸುವಂತಿಲ್ಲ ಎಂದಿತ್ತು. ಆದರೆ 2023-24ರ ಹೊಸ ತಿದ್ದುಪಡಿಯ ನಂತರ ಸರ್ಕಾರ ಈ ಕಾಲಮಿತಿಯನ್ನೇ ತೆಗೆದುಹಾಕಿದೆ. ಅಂದರೆ SC/ST ವರ್ಗದವರಿಗೆ ಮಂಜೂರಾದ ಜಮೀನು 30 ವರ್ಷದ ಹಿಂದೆ ಮಾರಾಟವಾಗಿದ್ದರೂ ಅಥವಾ 50 ವರ್ಷದ ಹಿಂದೆ ಮಾರಾಟವಾಗಿದ್ದರೂ ಈಗಲೂ ಅದನ್ನು ವಾಪಸ್ ಪಡೆಯಲು ಅಸಿಸ್ಟೆಂಟ್ ಕಮಿಷನರ್ ಹತ್ತಿರ ಅರ್ಜಿ ಸಲ್ಲಿಸಬಹುದು. ಇದು ಖರೀದಿದಾರರಿಗೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇನ್ನೊಂದು ಪ್ರಮುಖ ಅಂಶವೆಂದರೆ 2024ರ ಹೊಸ ನಿಯಮಗಳು. ಇನ್ಮುಂದೆ ನೀವು ಯಾವುದಾದರೂ ಮಂಜೂರಾದ ಭೂಮಿಯನ್ನು ಖರೀದಿ ಮಾಡಬೇಕು ಅಂದರೆ ಅಥವಾ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಬರೀ ಡಿಸಿ ಪರ್ಮಿಷನ್ ಅಷ್ಟೇ ಸಾಲದು. ಈಗ ನೀವು ನಮೂನೆ 3ರಲ್ಲಿ ತಹಶೀಲ್ದಾರ್ ಮೂಲಕ ಅರ್ಜಿ ಸಲ್ಲಿಸಿ ಕಡ್ಡಾಯವಾಗಿ ಪೂರ್ವಾನುಮತಿ ಪಡೆಯಬೇಕು. ಒಂದು ವೇಳೆ ಈ ಪ್ರಕ್ರಿಯೆ ನಡೆಯದೆ ಜಮೀನು ನೋಂದಣಿಯಾಗಿದ್ದರೆ ಅಂತಹ ರಿಜಿಸ್ಟ್ರೇಷನ್ ಆರಂಭದಿಂದಲೇ ಅಸಿಂಧು ಆಗಿರುತ್ತದೆ. ಆದ್ದರಿಂದ ಜಮೀನು ಖರೀದಿ ಮಾಡುವ ಮುನ್ನ ಈ ಫಾರ್ಮ್ 3 ಪ್ರಕ್ರಿಯೆ ಆಗಿದೆ ಎಂದು ಚೆಕ್ ಮಾಡಿ. ಖರೀದಿದಾರರಿಗೆ ಒಂದು ಒಳ್ಳೆಯ ಸುದ್ದಿ ಕೂಡ ಇದೆ. 2025ರ ಇತ್ತೀಚಿನ ತೀರ್ಪುಗಳ ಪ್ರಕಾರ ಇನಾಮ್ ಅಬೋಲಿಷನ್ ಆಕ್ಟ್ ಅಡಿಯಲ್ಲಿ ಮರುಮಂಜೂರಾದ ಭೂಮಿಗಳು PTCL ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಸ್ಪಷ್ಟಪಡಿಸಲಾಗಿದೆ. ಯಾಕಂದ್ರೆ ಇವುಗಳನ್ನು ಸರ್ಕಾರ ಉಚಿತವಾಗಿ ನೀಡಿದ ಕೊಡುಗೆ ಎಂದು ಪರಿಗಣಿಸಲಾಗುವುದಿಲ್ಲ, ಬದಲಿಗೆ ಅವರ ಹಳೆಯ ಹಕ್ಕಿನ ಮುಂದುವರಿಕೆ ಎಂದು ನೋಡಲಾಗುತ್ತದೆ. ಹೀಗಾಗಿ ಇನಾಮ್ ಭೂಮಿಗಳನ್ನು ಖರೀದಿಸಿದವರು ಸ್ವಲ್ಪ ಮಟ್ಟಿಗೆ ನಿಟ್ಟುಸಿರು ಬಿಡಬಹುದು. ಇನ್ನೊಂದು ವಿಶೇಷ ಮಾಹಿತಿ ಅಂದರೆ, ಒಂದು ವೇಳೆ ಒಮ್ಮೆ PTCL ಮೂಲಕ ಭೂಮಿಯನ್ನು ವಾಪಸ್ ಪಡೆದ ವ್ಯಕ್ತಿ ಮತ್ತೆ ಆ ಭೂಮಿಯನ್ನು ಸರ್ಕಾರದ ಅನುಮತಿ ಇಲ್ಲದೆ ಮಾರಾಟ ಮಾಡಿದರೆ ಅವರು ಎರಡನೇ ಬಾರಿಯೂ ಕೇಸ್ ಹಾಕಿ ಭೂಮಿ ವಾಪಸ್ ಪಡೆಯಬಹುದು ಎಂದು ಹೈಕೋರ್ಟ್ ಹೇಳಿದೆ. ಅಂದರೆ ಕಾಯ್ದೆಯ ಉಲ್ಲಂಘನೆ ಪ್ರತಿ ಬಾರಿಯೂ ಶಿಕ್ಷಾರ್ಹವೇ. ಕೊನೆಯದಾಗಿ ನನ್ನ ಸಲಹೆ ಏನೆಂದರೆ, ಖರೀದಿದಾರರಿಗೆ ನೀವು ಜಮೀನು ಕೊಳ್ಳುವ ಮುನ್ನ ಅದು ಗ್ರಾಂಟ್ ಸರ್ಟಿಫಿಕೇಟ್ ಮೂಲಕ ಬಂದಿದೆಯೇ ಅಥವಾ ರಿಗ್ರಾಂಟ್ ಆರ್ಡರ್ ಮೂಲಕ ಬಂದಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಮೂಲ ಮಂಜೂರುದಾರರಿಗೆ ಕಾನೂನು ಈಗ ನಿಮ್ಮ ಪರವಾಗಿದೆ. ವಿಳಂಬವಾಗಿದೆ ಎಂಬ ಕಾರಣಕ್ಕೆ ಅರ್ಜಿ ಸಲ್ಲಿಸದೇ ಇರಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ನೀಡಿ. ನಿಮ್ಮ ಕುಟುಂಬದವರಿಗೂ ಈ ಮಾಹಿತಿ ತಲುಪಲು ಈ ವಿಡಿಯೋವನ್ನು ಶೇರ್ ಮಾಡಿ. ಇಂತಹ ಇನ್ನಷ್ಟು ಕಾನೂನು ಮಾಹಿತಿಗಳಿಗೆ ನಮ್ಮ Kanoonu Mitra ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವುದಾದರೂ ಕಾನೂನು ಸಮಸ್ಯೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.